ಪ್ರಿಯ ಗ್ರಾಹಕರೇ, HDFC ವತಿಯಿಂದ ನೀವು 5 ಲಕ್ಷದಿಂದ 2.5 ಲಕ್ಷ ರು ಅಮೌಂಟ್ ಪಡೆದಿದ್ದೀರಿ. ಗ್ರಾಹಕರೇ, ನಿಮ್ಮ ಸಂಪೂರ್ಣ ಹೆಸರನ್ನು ತಿಳಿಸಬಹುದೇ?
ರಾಮಯ್ಯ ಅಂತ.
ಪೂರ್ಣ ಹೆಸರು ರಾಮಯ್ಯ.
ಕೋಟ್ನಾಯಕನಹಳ್ಳಿ.
ಧನ್ಯವಾದಗಳು. ನಿಮ್ಮ ತಂದೆ ಹೆಸರು?
ನಂಜಯ್ಯ.
ನಂಜಯ್ಯ. ನೀವು ನಿರ್ವಹಿಸುತ್ತಿರುವ ಕಾರ್ಯ?
ಗ್ರಾಮ ಸಹಾಯಕ.
Very good. ಗ್ರಾಮ ಸಹಾಯಕರಾಗಿ ಸುಮಾರು ನೀವು 15ರಿಂದ 20 ವರ್ಷಗಳವರೆಗೂ ನೀವು ಸರ್ವಿಸ್ ಮಾಡಿದ್ದೀರಾ ಎಂದು ಬಯಸುತ್ತಿದ್ದೇನೆ.
ಹಾಂ, 15 ವರ್ಷ, 4 20 ವರ್ಷ ಆಯ್ತು.
ಧನ್ಯವಾದಗಳು. ನೀವು ಯಾವುದೇ ರೀತಿಯಾದಂತಹ ಬಡ್ಡಿ ಹಾಗೂ ಯಾವುದೇ ಹಣವನ್ನು ನೀವು ಪಾವತಿಸುವಂತಿಲ್ಲ. ಕರ್ನಾಟಕ ರಾಜ್ಯ ಸರ್ಕಾರ ನೌಕರ ಇಲಾಖೆ ಗ್ರಾಮ ಸಹಾಯಕ ವತಿಯಿಂದ 5 ಲಕ್ಷ ರೂಪಾಯಿ ಹಣ ನಿಮಗೆ ಪೇಮೆಂಟ್ ಮಾಡಲಾಗುವುದು.
ಹಾಂ
ಅದರಲ್ಲಿ 2.5 ಲಕ್ಷ ಮಾತ್ರ ನೀವು ತೀರಿಸಬಹುದು. ಇನ್ನು 2.5 ಲಕ್ಷ ನಿಮಗೆ ಸಬ್ಸಿಡಿ ಮೂಲಕ ನೀಡಲಿದ್ದೇವೆ. ಗ್ರಾಹಕರೇ, ಇದು ಓಕೆ ಆಗಿದ್ದಲ್ಲಿ 5ನ್ನು ಒತ್ತಿ. ಒತ್ತಿದ್ದೀರಾ?
ಹಾಂ, ಒತ್ತಿದ್ದೀನಿ.
ಒತ್ತಿದಾಗ ನಮಗೆ ತಿಳಿಸಬೇಕು ಗ್ರಾಹಕರೇ.
ಐದು ಐದು, ಹ್ಞೂ ಸರ್, ಐದು ಒತ್ತಿದ್ದೀನಿ.
ಓಕೆ ಗ್ರಾಹಕರೇ, ನೀವು 2 ಲಕ್ಷ ರೂಪಾಯಿಗಳನ್ನು, 2.5 ಲಕ್ಷ ರೂಪಾಯಿಗಳನ್ನು ಒಂದೇ ಸತಿ ಪಡೆಯುವಲ್ಲಿ ಒಂದನ್ನು ಒತ್ತಿ, ಹಂತ ಹಂತವಾಗಿ ಪಡೆಯುವುದಲ್ಲಿ ಎರಡನ್ನು ಒತ್ತಿ. ಎಷ್ಟು ಹಂತ ಹಂತವಾಗಿ ಪಡೆಯುವುದಾದರೆ ನಿಮಗೆ 15ನೇ ತಾರೀಕು 50,000, 30ನೇ ತಾರೀಕು 50,000 ಹಾಗೂ ಮತ್ತೆ ಮುಂದಿನ ತಿಂಗಳು 15ನೇ ತಾರೀಕು 50,000 ಅಮೌಂಟ್ ಬರಲಿದೆ.
ಹಾಂ, ಎರಡು ಒತ್ತಿದ್ದೀನಿ.
ಇದು ಓಕೆ ರಾಮಯ್ಯ ಅವರೇ?
ಹ್ಞೂ ಸರ್. ಅಲ್ಲಿ ಹೋಗಿ ನಾವು ಯಾರನ್ನು ಕೇಳೋದು?
ಗ್ರಾಹಕರೇ,
ಅದೇ ಅಲ್ಲಿ HDF ಆಫೀಸಲ್ಲಿ ಹೋಗಿ ನಮ್ದು ಅಕೌಂಟ್ ಇಲ್ಲ ಏನಿಲ್ಲ ಕೇಳೋದು ಯಾರನ್ನ ಅಂತ.
ನೀವು ಪ್ರಸ್ತುತ ಯಾವ ಅಕೌಂಟ್ ಇದೆಯೋ ಆ ಅಕೌಂಟ್ ನಂಬರನ್ನು ಕಳಿಸಿದರೆ HDFC ವತಿಯಿಂದ ನಾವು ಅಮೌಂಟನ್ನು ನಿಮ್ಮ ಬ್ಯಾಂಕಿನ ಅಮೌಂಟ್ಗೆ ನಾವು ವರ್ಗಾಯಿಸಲಿದ್ದೇವೆ.
ಹಾಂ ಸರಿ.
ಇದರಲ್ಲಿ ಯಾವುದೇ ಮೋಸ, ಅನ್ಯಾಯ ಹಾಗೂ ಯಾವುದೇ ದುರುಪಯೋಗ ಇರುವುದಿಲ್ಲ.
ಹಾಂ ಸರಿ.
ನೀವು ಅರ್ಥ ಮಾಡಿಕೊಳ್ಳಬೇಕು.
ಹಾಂ ಸರಿ ಸರ್.
ಗ್ರಾಹಕರೇ, ನಿಮಗೆ ಎಣ್ಣೆ ಹೊಡೆಯುವ ಅಭ್ಯಾಸ ಇದೆಯೇ?
ಇಲ್ಲ, ಸಾಯಂಕಾಲ ಟೈಮು 90 ಹಾಕ್ಕೊಂಡು ಹೋಗ್ತೀನಿ ಸರ್ ಅಷ್ಟೇ.
ಹಾಗಾದರೆ ಅಮೌಂಟನ್ನು ಕಟ್ ಮಾಡಲಾಗುವುದು.
ಸಾಯಂಕಾಲ ಟೈಮು ಸಾಯಂಕಾಲ ಟೈಮು 90 ಮಾತ್ರ ಹಾಕ್ಕೊಂಡು ಹೋಗಿ ಊಟ ಮಾಡ್ತೀನಿ ಅಷ್ಟೇ.
50,000 ಅಮೌಂಟನ್ನು ಈ ಕೂಡಲೇ ಕಡಿತಗೊಳಿಸಲಾಗಿದೆ. ಬೀಡಿ ಹೊಡೆಯುವ ಅಭ್ಯಾಸ ಇದೆಯೇ?
ಇಲ್ಲ ಸರ್, ಅದರಲ್ಲಿಲ್ಲ.
ಓಕೆ, ನೀವು ಕೇವಲ 2 ಲಕ್ಷ ರೂಪಾಯಿ ಮಾತ್ರವನ್ನು ನೀವು ಬಹುಮಾನವಾಗಿ ಪಡೆದಿದ್ದೀರಿ.
ಹಾಂ ಸರಿ.
ನೀವು ಎಣ್ಣೆ ಹೊಡೆಯುವ ಅಭ್ಯಾಸ ಇಲ್ಲದಿದ್ದಲ್ಲಿ ನಿಮಗೆ 2.5 ಲಕ್ಷ ರೂಪಾಯಿ ಅಮೌಂಟ್ ಬರುವುದು.
ಹಾಂ ಸರಿ.
ಇನ್ನು ಕೆಲವೇ ನಿಮಿಷಗಳಲ್ಲಿ ಮತ್ತೆ ಕರೆ ಮಾಡಲಾಗುವುದು. ನಿಮ್ಮ ಅಕೌಂಟ್ ನಂಬರ್, ಆಧಾರ್ ಕಾರ್ಡನ್ನು ನಮಗೆ ಕಳುಹಿಸಿಕೊಡಿ.
ಅಕೌಂಟ್ ನಂಬರು, ಆಧಾರ್ ಕಾರ್ಡ್ ಎರಡು ತಂದಿಲ್ವ ಸ್ವಾಮಿ, ಊರಾಗಿದ್ದಾವೆ.
10 ನಿಮಿಷಗಳ ಬಳಿಕ ಮತ್ತೆ ಕರೆ ಮಾಡಲಾಗುವುದು.